ಕಳೆದ ಒಂದು ವಾರದ ಹಿಂದೆ ಪುರಸಭೆಯಲ್ಲಿ ಏನು ಆರ್ ಐ ನಾಪತ್ತೆ ಆದ ಬಗ್ಗೆ ಬಹಳಷ್ಟು ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆಯಲ್ಲೆಲ್ಲ ಬಂದದ್ದು ಗಮನಿಸಿದ್ದೇನೆ. ಅದರ ನಂತರ ಜೆ ಡಿ ಎಸ್ ಮಹಾನಾಯಕರಾದಂಥ ಸೂರಜ್ ನಾಯ್ಕ್ರವರು ಆರೋಪ ಮಾಡಿದ್ದನ್ನು ಕೇಳಿದ್ದೇನೆ. ಬುದ್ಧಿ ಇದ್ದವರಿಗೆ ಏನಾದ್ರೂ ಹೇಳ್ಬಹುದು, ಬುದ್ಧಿನೇ ಇಲ್ಲದೆ ಇದ್ದವರಿಗೆ ನಾವು ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇಷ್ಟೇ, ನನ್ನ ನಾನು ಪುರಸಭೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ವೆಂಕಟೇಶ್ನಿಗೆ ಜಾಯಿನ್ ಆದ ದಿನದಿಂದ ಇಲ್ಲಿ ತನಕ ಅವನು ಮುಖನೂ ನೋಡಿಲ್ಲ, ಅವನಿಗೆ ಯಾವುದೇ ರೀತಿಯ ಫೋನ್ ಕರೆನೂ ಮಾಡಿಲ್ಲ, ಏನೂ ಮಾಡದೆ ನನ್ನ ಮೇಲೆ ಏಕಾಏಕಿ ಆರೋಪವನ್ನ ಅವನು ಮಾಡಿಲ್ಲ. ಅವನು ಬರೆದ ಚೀಟಿಯಲ್ಲಿ ಏನಿದೆ, ಶಾಸಕರು ಒತ್ತಾಯ ಮಾಡಿ ವಿನಾಯಕ್ ಹೋಟೆಲಿಗೆ ಬಿ ಖಾತಾ ಇದ್ದುದನ್ನ ಎ ಖಾತಾ ಮಾಡ್ಕೊಡ್ರಿ, ತನಗೆ ನಾಲ್ಕು ಲಕ್ಷ ರೂಪಾಯಿ ಸಿಗ್ತದೆ ಅನ್ನುವಂಥದ್ದನ್ನ ಪುರಸಭೆಯ ಮುಖ್ಯಾಧಿಕಾರಿಗಳು ಹೇಳಿದ್ದಾರೆ. ಸರಿಯಾಗಿ ಓದಿ ತಿಳ್ಕೊಂಡು ಬೇರೆಯವ್ರ ಮೇಲೆ ಅಪಾದನೆ ಮಾಡಿದ್ರೆ ಬಹಳ ಒಳ್ಳೇದು. ಮತ್ತು ಸುಮ್ ಸುಮ್ನೆ ಇಲ್ಲದೆ ಇದ್ದಿದ್ದು ಪ್ರತಿದಿನ ಆ, ಇವರಿಗೆ ಬೇಕಾದಷ್ಟು ಆ ಸಂಬಂಧಿಕರು ಇದ್ದಾರೆ. ಅವರೆಲ್ಲ ಪ್ರತಿದಿನ ಬೆಳಗಾದ ಕೂಡಲೇ ಮೊಬೈಲ್ ಅನ್ನು ತಗೊಳ್ಳೋದು, ಆ ವಾಟ್ಸಪ್ನಲ್ಲಿ ಬಿಡುದು. ನನಗೆ ಅಷ್ಟು ದೊಡ್ಡ ಸಂಬಂಧಿಕರು ಇಲ್ಲ, ನನಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಅದರಿಂದ. ಆದರೆ ಪ್ರಾಮಾಣಿಕವಾಗಿ ಈ ಕ್ಷೇತ್ರದಲ್ಲಿ ಇಲ್ಲಿ ತನಕ ದುಡಿದಿದ್ದೇನೆ, ಕೆಲಸ ಮಾಡಿದ್ದೇನೆ. ಮತ್ತು ಹೀಗಾಗಿ ನನಗೆ ಒಂದು ಅನಿಸ್ತಾ ಇದೆ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅನ್ನುವಂಥದ್ದು ಅವರಿಗೆ ಆಗ್ತಾ ಇದೆ. ಯಾಕೆಂದ್ರೆ ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಉಚ್ಚ ನ್ಯಾಯಾಲಯದಲ್ಲಿ ನನ್ನ ಪರವಾಗಿ ತೀರ್ಪು ಬಂತು. ಈ ಕೇಸ್ನಲ್ಲೂ ನಾನು ಒಳ್ಳೆ ಕೆಲಸ ಮಾಡೋದ್ರಿಂದ ಆ ಪುಣ್ಯಾತ್ಮ ವಾಪಸ್ ಬಂದಿದ್ದಾರೆ. ನನಗೆ ಎಲ್ಲದಕ್ಕಿಂತ ಅವನ ಜೀವ ಬಹಳ ಮುಖ್ಯ ಆಗಿತ್ತು. ಯಾಕೆಂತ ಹೇಳಿದ್ರೆ ಅವ್ರ ತಾಯಿ, ಪ್ರತಿಯೊಬ್ಬರ ತಾಯಿಗೂ ತನ್ನ ಮಗ ಬದುಕಿರ್ಬೇಕು ಅನ್ನುವಂಥದ್ದು ಇರ್ತದೆ. ಅಂಥದ್ರಲ್ಲಿ ಅವರು ಬಂದ್ರೆ ನನಗೂ ಸ್ವಲ್ಪ ಸಮಾಧಾನ ಬಂದದ್ದು ಸಮಾಧಾನ ತಂದಿದೆ. ಬರೇ ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನುವಂಥದ್ದನ್ನೇ ಮಾತಾಡ್ತಾ ಇದ್ದಂತ ಸೂರಜ್ ನಾಯ್ಕರಿಗೆ ಒಂದು ನೆನ್ಪು ಮಾಡ್ಕೊಡ್ಲಿಕ್ಕೆ ಬಯಸ್ತೇನೆ. ಅವರ ಧರ್ಮಪತ್ನಿ ಜ ಜಿಲ್ಲಾ ಪಂಚಾಯತ್ ಎರಡು ಬಾರಿ ಸದಸ್ಯರಿದ್ದಾವಾಗ ಏನ್ ಕಾಮಗಾರಿ ನಡೆದಿತ್ತು, ಆ ಕಾಮಗಾರಿಯ ಆ ಕಮಿಷನ್ ಅನ್ನ ಯಾರು ಪಡಿತಾ ಇದ್ರು ಅನ್ನುವಂಥದ್ದನ್ನ ಅವ್ರು ಅವರ ಆತ್ಮಕ್ಕೆ ತಿಳ್ಕೊಂಡ್ರೆ ಸಾಕು. ನಾನು ಮತ್ತೆ ಇಲ್ಲಿ ಬೇರೆಯವ್ರಿಗೆ ಹೇಳೋದು ಬೇಡ. ಅವರ ಧರ್ಮಪತ್ನಿಯವರ ಜಡ್ ಪಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾವಾಗ ನಮಗೂ ಕಣ್ಣು ಇದೆ, ಕಿವಿ ಇದೆ, ಬುದ್ಧಿನೂ ಇದೆ, ದೇವ್ರು ಕೊಟ್ಟಂತದ್ದು ನಾವು ತಿಳ್ಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಏನೇನ್ ನಡೆದಿದೆ ಅನ್ನುವಂಥದ್ದು ನನಗೆ ಗೊತ್ತಿದೆ. ಅದನ್ನ ಈಗ ಅವ್ರು ನನ್ ಮೇಲೆ ಚಾರ್ಜ್ ಮಾಡುದು, ನಾನ್ ಅವ್ರ ಮೇಲೆ ಚಾರ್ಜ್ ಮಾಡುದು ಇದೇ ಅಲ್ಲ, ಇವತ್ತೇ ಇದು ಎಂಡ್ ನಂದು. ನಂದೇನಿದೆ, ನನ್ನ ಕ್ಷೇತ್ರ ಕುಮಟಾ ಹೊನ್ನಾವರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಬಗ್ಗೆ ನಾನು ಇಲ್ಲಿ ತನಕನೂ ಚಿಂತೆ ಮಾಡಿದ್ದೇನೆ, ಇನ್ ಮುಂದೂ ಚಿಂತೆ ಮಾಡ್ತೇನೆ. ಅವರ ಯಾವುದೇ ಹೇಳಿಕೆಗೆ ನಾನು ಧಿಕ್ಕಾರ ನಂದು ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟೇ ಬಯಸ್ತೇನೆ.
Koojalli Times ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.